ಎಲ್ರಿಗೂ ನಮಸ್ಕಾರ. ಗಣಪತಿ ಹಬ್ಬದಿಂದ ಹಿಡಿದು visarjane ತನಕ ಏನೇನು ಮಾಡಿದ್ವಿ, ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ವ್ಲಾಗ್ ಇದು. ಗಣಪತಿ ಹಬ್ಬ ಅಂದ ತಕ್ಷಣ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ ತನಕ ಏನೋ ಒಂದು ಖುಷಿ, positive vibes ಅಲ್ವಾ? ಗೌರಿ ಮತ್ತೆ ಗಣಪತಿನ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಈಗ ತಾನೇ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಊರಲ್ಲೆಲ್ಲ ಅಂದ್ರೆ ಗಣಪತಿ ಹಬ್ಬದ ದಿನಾನೇ ಗಣಪತಿನ ತಂದು ಪೂಜೆ ಮಾಡ್ತಾರೆ. ಆದ್ರೆ ಈ ಬ್ಯಾಂಗ್ಳೂರ್ ಅಂತ ದೊಡ್ಡ ಸಿಟಿಯಲ್ಲಿ ಟ್ರಾಫಿಕ್ ಜಾಸ್ತಿ, ಆದ್ರಿಂದ ಗಣಪತಿನ ಪೂಜೆ ಟೈಮ್ಗಿಂತ ಮುಂಚೆನೆ ತಂದಿರ್ತಾರೆ. ತರುವಾಗ ಅದ್ರದ್ದು ಮುಖ ಮುಚ್ಕೊಂಡು ತಂದಿರ್ತಾರೆ. ಪೂಜೆಗೆ ಟೈಮ್ ಆದಾಗ ಅದ್ರದ್ದು ಮುಖ ಏನ್ ಮುಚ್ಚಿರ್ತಾರೆ ಅದನ್ನ ತೆಗೆದು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಹಬ್ಬದ ದಿನ ಇಲ್ಲೇ ದೇವಸ್ಥಾನದಲ್ಲಿ ಅಭಿಷೇಕ ಇತ್ತು. ಬೆಳಗ್ಗೆ ಎಲ್ಲ ಅದ್ರದ್ದು ಪೂಜೆ ಆಯಿತು. ಆಮೇಲೆ ತಗೊಂಡು ಬಂದಿದ್ದ ಗಣಪತಿದು ಪೂಜೆ, ಗೌರಿ ತಂದಿದ್ರಿಂದ ಕುಂಕುಮಾರ್ಚನೆ ಕೂಡ ಮಾಡಿದ್ವಿ. ನಾನು ಎಡೆಗೆ ಪಲ್ಯ, ಕೋಸಂಬರಿ, kadubu, ಗಾರ್ಗಿ ರೆಡಿ ಮಾಡಿದ್ದೆ. ಸಾಯಂಕಾಲ bhajane ಇತ್ತು. ಇಲ್ಲಿ ಐದು ದಿನ ಗಣಪತಿ ಇಟ್ಟಿದ್ರು. ಹಾಗೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಪೂಜೆ ಇತ್ತು. ಪ್ರಸಾದ, ಪೂಜೆ ಆ ಥರ ಐದು ದಿನನೂ ತುಂಬ ಸ್ವೀಟು ತಿಂದು ತಿಂದು ಸಾಕಾಗ್ಬಿಟ್ಟಿತ್ತು. ಗಣಪತಿ ಹಬ್ಬ ಅಂದ ತಕ್ಷಣ ನಾವು ಏನು ಕಲಿತೀವಿ ಅದರಿಂದ? ಎಲ್ಲರೂ ಒಟ್ಟಾಗಿ ಆಚರಿಸೋ ಹಬ್ಬ, ಹಾಗೆ ಆಚರಿಸ್ತೀವಿ. ಸೊ ಇದರಲ್ಲಿ ಒಂದು ಏಕತೆ ಅನ್ನೋದು ಬಂತು. ಇನ್ನು ಹಬ್ಬದ ದಿನ ಸಾಯಂಕಾಲ ಮನೆ ಹತ್ರನೇ ಗಣಪತಿ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಇಲ್ಲಿ ಹತ್ರದಲ್ಲೆಲ್ಲ ಗಣಪತಿನ ಇಟ್ಟಿದ್ರು. ಗಣಪತಿನೆಲ್ಲ ನೋಡಿಕೊಂಡು ಅಕ್ಷತೆ ಎಲ್ಲ ಹಾಕಿ ಬಂದ್ವಿ. ತುಂಬ ಚೆನ್ನಾಗಿ ಡೇ ಹೋಯಿತು. ತುಂಬ ಒಳ್ಳೆ positive vibes, ವೈಬ್ರೇಷನ್ಸ್, ಎಲ್ಲ ಗಣಪತಿನೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಗಣಪತಿ ಹಬ್ಬ ಅಂದ ತಕ್ಷಣ ಅದರಲ್ಲಿ ಏಕತೆ ಬಂತು, ಭಕ್ತಿ ಬಂತು. ಕೆಲವು ಕಡೆ ಸಮಾಜ ಸೇವೆ ಮಾಡ್ತಾರೆ, ಸಣ್ಣವರಾಗಲಿ ದೊಡ್ಡವರಾಗಲಿ ಎಲ್ಲರೂ ತಲೆ ಉಪಯೋಗಿಸ್ತೀವಿ, ಕರೆಕ್ಟ್ ಅಲ್ವಾ? ಏನು decoration ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಕಲರ್ದು ಏನು ಐಟಮ್ಸ್ನ ತಗೊಂಡು ಬಂದು ಮಾಡಬೇಕು, ಗಣಪತಿಗೆ ಈ decoration ಸೂಟ್ ಆಗತ್ತಾ ಇಲ್ವಾ, ಈ ರೀತಿ ಎಲ್ಲರೂ ಕೂತ್ಕೊಂಡು ಮಾಡುವಂಥ decoration ಮತ್ತು ಎಲ್ಲರೂ ಸೇರಿ ಮಾಡುವಂಥ ಹಬ್ಬ. ಅದರಲ್ಲೂ ಇದನ್ನ ಮಕ್ಕಳ ಹಬ್ಬ ಅಂತ ಹೇಳಿದ್ರು ತಪ್ಪಾಗಲ್ಲ. ಇಲ್ಲಿ ಇವಾಗ ನೀವು ನೋಡ್ತಾ ಇರೋ ಗಣಪತಿನೆಲ್ಲ ಮಣ್ಣಿಂದ ಮಕ್ಕಳು ಮಾಡಿ ಇಟ್ಟಿರೋ ಅಂಥದ್ದು. ನಮ್ಮನೇಲಿ ಗಣಪತಿ ಹಬ್ಬ ಅಂದ್ರೆ ಎಲ್ಲರಿಗೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಅದು ಒಂದು ಎರಡು ಮೂರು ದಿನ ಹಿಂದೆಯಿಂದನೇ ಎಲ್ಲ ಪ್ರಿಪ್ರೇಷನ್ಸ್ನು ಸ್ಟಾರ್ಟ್ ಮಾಡಿಬಿಡ್ತೀವಿ. ನಾವು ಚಿಕ್ಕೋರಿದ್ದಾಗ ಅಂದ್ರೆ ನಮ್ಮ ಅಪ್ಪಾಜಿ ಎಲ್ಲ ಏನ್ ಮಾಡ್ತಿದ್ರು ಅಂದ್ರೆ, ನಾವು ಇನ್ನೂ ಚಿಕ್ಕೋರಿದ್ವಿ ಆವಾಗ್ಲೇನೆ ನಮ್ಮ ಕೈಲಿ decoration ಮಾಡಿಸ್ತಾ ಇದ್ರು. ಅವರು ಕೂಡ ಹೆಲ್ಪ್ ಮಾಡ್ತಾ ಇದ್ರು. ಈವನ್ ನಮ್ಮ ಮನೇಲಿ ನಾವು ಪೇಂಟ್ನು ನಾವೇ ಮಾಡ್ತಾ ಇದ್ವಿ. ಈ ಪೇಂಟ್ ಹೊಡೆದು ಹೊಡೆದು ತುಂಬಾ ಲೇಯರ್ ಆಗಿರತ್ತೆ ಅಲ್ವಾ, ಕೆಲವು ಕಡೆ ನೈಸ್ ಇರತ್ತೆ ಸರ್ಫೇಸು, ಕೆಲವು ಕಡೆ ರಫ್ ಇರತ್ತೆ. ಅದೆಲ್ಲದನ್ನು ಚುಂಚುಗ ಅಥವಾ ಶಾರ್ಪ್ ಆಬ್ಜೆಕ್ಟ್ಸ್ ಇಂದ ಅದನ್ನ ಕೆತ್ತಿ ಕೆತ್ತಿ ಎಲ್ಲ ತೆಗೆದು, ಆಮೇಲೆ ಅದನ್ನ ಸ್ಯಾಂಡ್ ಪೇಪರಿಂದ ಉಜ್ಜಿ ಸಾಫ್ಟ್ ಮಾಡಿ ಆಮೇಲೆ ಅದಕ್ಕೆಲ್ಲ ಪೇಂಟ್ ಹಚ್ತಾ ಇದ್ವಿ. ಒಂದು ಹಾಲ್ ಅಂದ್ರೆ ಒಂದು ಹಾಲಲ್ಲಿ ನಾವು ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಜನ ಮಕ್ಕಳು ಸೇರಿ ಪೇಂಟ್ ಹೊಡಿತಾ ಇದ್ವಿ. ಓ ಇವ್ರು ಚಿಕ್ಕೋರು ಇದನ್ನ ಹಾಳು ಮಾಡ್ಬಿಡ್ತಾರೆ ಅಂತ ಅವ್ರ ತಲೆ ಕೆಡ್ಸ್ಕೊಳ್ತಾ ಇರ್ಲಿಲ್ಲ, ನಮ್ಗೆ ಕೊಡ್ತಾ ಇದ್ರು ಬ್ರಷ್ ಅದೆಲ್ಲ ಪೇಂಟ್ ಮಾಡೋಕೆ. ಯಾಕೆಂದ್ರೆ ಗಣಪತಿ ಹಬ್ಬ ಅಂದ್ರೆ ಇದು ಮಕ್ಳ ಹಬ್ಬ, ಅವರೆಲ್ಲ ಮಾಡಬೇಕು ಮಾಡ್ಲಿ ಅಂತ ನಮ್ಗೆ ಬಿಡ್ತಾ ಇದ್ರು. ಅದೆಲ್ಲ ನಮ್ಗೊಂಥರ ತುಂಬಾ ಖುಷಿ ಕೊಡ್ತಾ ಇತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ನೆನಪು. ಇಲ್ಲಿ ಗಣಪತಿ ಹಬ್ಬದ ದಿನ ಫೋರ್ತ್ ಮತ್ತೆ ಫಿಫ್ತ್ ಡೇ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತು, ಗೇಮ್ಸ್ ಇತ್ತು, drawing competition ಇತ್ತು. ತುಂಬಾ ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಗಣಪತಿ ಹಬ್ಬದ ಮೂರ್ ದಿನನೂ ನಾನು ಪ್ರಸಾದಕ್ಕೆ ಅಂತ ಒಂದ್ಸಲ kadubu, ಗಾರ್ಗಿ, modhaka, ಆಮೇಲೆ ವಡ ರೆಡಿ ಮಾಡ್ಕೊಂಡು ತಗೊಂಡು ಹೋಗಿದ್ದೆ. ಫಸ್ಟ್ ಡೇ ಅಂತೂ ಫುಲ್ ಬ್ಯುಸಿ ಇದ್ವಿ. ಆ, ಇಲ್ಲಿ ಗಣಪತಿ ಪೂಜೆ, ದೇವಸ್ಥಾನದಲ್ಲಿ ಪೂಜೆ, ಆಮೇಲೆ ಎಲ್ಲ ಕಡೆ ಹೋಗಿ ಗಣಪತಿನ ನೋಡ್ಕೊಂಡು ಬರೋದು, ಈ ಥರ ಅದ್ರಲ್ಲೇ ಟೈಮ್ ಆಗ್ಬಿಡ್ತು. ಇಲ್ಲಿ ಗಣಪತಿ ಹಬ್ಬದ visarjane ಟೈಮ್ನಲ್ಲಿ ಆಕ್ಷನ್ ಇತ್ತು, ಅಂದರೆ ಹರಾಜು ಕೂಗ್ತಾರಲ್ಲ ಆ ಥರ ಗೌರಿ ಲಡ್ಡು, ಗಣಪತಿ ಲಡ್ಡು, ಗಣಪತಿ ಹಾರ ಈ ರೀತಿ ಹರಾಜು ಕೂಗೋದನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು ಮತ್ತು ಕೇಳಿದ್ದು. drawing competition ಇತ್ತು, ನನ್ನ ಮಗನೂ ಪಾರ್ಟಿಸಿಪೇಟ್ ಮಾಡಿದ್ದ, ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದ. ಇದು ಗಣಪತಿ ಹಬ್ಬದ ಫೋರ್ತ್ ಡೇ ಈವ್ನಿಂಗ್ ಪೂಜೆ ನಡೀತಾ ಇದೆ. ಅದಕ್ಕೆ ಪ್ರಸಾದನೆಲ್ಲದು ತಂದು ರೆಡಿ ಮಾಡಿದ್ದಾರೆ. ತುಂಬ ಜನ ಎಲ್ಲ ಸೇರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಅಷ್ಟೇ ಅಲ್ಲದೆ rangoli competition ಇತ್ತು, ಆದ್ರಿಂದ ಇಲ್ಲೆಲ್ಲ ಲೇಡೀಸು ರಂಗೋಲಿ ಹಾಕ್ತಾ ಇದ್ದಾರೆ.
ಇನ್ನೂ ಎಲ್ಲ ರಂಗೋಲಿ ಹಾಕ್ತಾ ಇದ್ದಾರೆ, ಕಂಪ್ಲೀಟ್ ಆಗಿಲ್ಲ. ಬಟ್ ಅಷ್ಟೇ ಇನ್ನೂ ಕಂಪ್ಲೀಟ್ ಆಗದೇ ಇದ್ರು ರಂಗೋಲಿ ಮಾತ್ರ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಒಂದು ಹಬ್ಬ ಅಂದಮೇಲೆ ರಂಗೋಲಿ, ಲೈಟ್ಸ್ ಇದೆಲ್ಲ ಒಂದು ಎನರ್ಜಿ ಕೊಡುತ್ತೆ ಅಂತ ಹೇಳ್ಬೋದು. ಒಂದು ಕಡೆ ರಂಗೋಲಿ ಕಾಂಪಿಟೇಷನ್ಗೆಲ್ಲ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಕಲ್ಚರಲ್ ಪ್ರೋಗ್ರಾಮ್ಸ್ ಅಂದರೆ dance, ಗೇಮ್ಸ್ ಈ ರೀತಿ ನಡೀತಾ ಇತ್ತು. ಹಾಗೆ ಕೆಲವೊಂದು ಪ್ರೈಸಸ್ ಕೂಡ ಇಟ್ಟಿದ್ರು. ಒಂದಿನ ಪಾರ್ವತಿ ನಂದಿನ ಕರೆದು ಹೇಳ್ತಾರೆ, ನಾನು ಸ್ನಾನ ಮಾಡೋಕ್ಕೆ ಅರಮನೆ ಒಳಗೆ ಹೋಗ್ತಾ ಇದ್ದೀನಿ, ನಾನು ಹೇಳೋ ತನಕ ಯಾರನ್ನೂ ಒಳಗಡೆ ಬಿಡಬೇಡ ಅಂತ. ಆಗ್ಲಿ ಅಂತ ನಂದಿ ಅಲ್ಲಿ ಕಾವಲ್ ಕಾಯ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ಶಿವ ಅರಮನೆ ಕಡೆಗೆ ಬರೋದನ್ನ ನೋಡಿ ನಂದಿ ಅವ್ರನ್ನ ನಿಲ್ಲಿಸಿ, ಪಾರ್ವತಿ ಅವ್ರು ಈ ಥರ ಆದೇಶ ಕೊಟ್ಟಿದ್ದಾರೆ, ಒಳಗಡೆ ಹೋಗಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಶಿವ ಹೇಳ್ತಾರೆ, ಈ ಆದೇಶ ಎಲ್ಲ ಬೇರೆಯವರಿಗೆ, ನನಗಲ್ಲ, ನಾನು ಪಾರ್ವತಿದು ಪತಿ, ನನ್ನ ಬಿಡು, ನಾ ಹೋಗ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆಗ ಪಾರ್ವತಿಗೆ ಸ್ವಲ್ಪ ಕೋಪ ಬರುತ್ತೆ. ಅದ್ರ ಜೊತೆಲೆ ಅವ್ರು ಹೇಳ್ಕೊಳ್ತಾರೆ, ನಂದಿ ಆದ್ರೂ ಏನ್ ಮಾಡೋಕ್ ಸಾಧ್ಯ, ಅವರು ಶಿವನ ಭಕ್ತ, ಅವ್ರನ್ನ ನಿಲ್ಸೋಕೆ ಅಥವಾ ಅವ್ರಿಗೆ ಎದುರು ಉತ್ತರ ಕೊಡೋಕೆ ನಂದಿಗೆ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಆದ್ರಿಂದ ನನ್ಗೆ ಒಂದು ಒಳ್ಳೆ ಗಣ ಬೇಕು, ಬುದ್ಧಿವಂತ ಆಗಿರ್ಬೇಕು, ಸಾಹಸವಂತ ಆಗಿರ್ಬೇಕು, ನನ್ನ ಆಜ್ಞೆನ ಪರಿಪಾಲಿಸ್ಬೇಕು. ಅದಕ್ಕೆ ಪಾರ್ವತಿ ಅವ್ರ ದೇಹದಿಂದ ಮಣ್ಣನ್ನ ತೆಗೆದು ಅದರಿಂದ ಗಣಪತಿನ ಮಾಡಿ ಅದಕ್ಕೆ ಜೀವ ತುಂಬಿ ಕಾವಲ್ ಕಾಯೋಕೆ ಹೇಳಿರ್ತಾರೆ. ಆಗ ಕಾವಲ್ ಕಾಯ್ತಿರುವಾಗ ಶಿವ ಬಂದಾಗ ಗಣಪತಿಗೆ ಶಿವನೇ ಅವರಪ್ಪ ಅಂತ ಗೊತ್ತಿರಲ್ಲ, ಅವ್ರನ್ನ ತಡಿತಾರೆ. ಎಷ್ಟು ಹೇಳಿದ್ರು ಒಳಗ್ ಬಿಡೋದೇ ಇಲ್ಲ ಗಣಪತಿ. ಆಗ ಸಿಟ್ಟಿಂದ ಶಿವ ಗಣಪತಿದು ತಲೆನ ತೆಗೆದ್ಬಿಡ್ತಾರೆ. ಅದೆಲ್ಲ ಆಗಿ ಆದ್ಮೇಲೆ ಶಿವಂಗ್ ಗೊತ್ತಾಗತ್ತೆ ಇದು ಗಣಪತಿ ನಂದು ಮಗ ಅಂತ. ಆವಾಗ ಪಾರ್ವತಿಗೆ ತುಂಬಾ ಸಿಟ್ಟು ಬರುತ್ತೆ ಅವ್ರದ್ದು ತಲೆ ತೆಗ್ದಿದ್ರಿಂದ. ಪಾರ್ವತಿ ಶಿವಂಗ್ ಹೇಳ್ತಾರೆ, ಏನ್ ಮಾಡ್ತೀರಾ ಏನ್ ನನಗೆ ಗೊತ್ತಿಲ್ಲ, ನನಗೆ ನನ್ನ ಮಗ ಬೇಕೇ ಬೇಕು ಅಂತ. ಆವಾಗ ಶಿವ ಏನ್ ಮಾಡೋದು ಅಂತೆಲ್ಲ ಯೋಚನೆ ಮಾಡಿ ಶಿವ ನಂದಿ ಅವ್ರನ್ನೆಲ್ಲ ಕರೆದು ಹೇಳ್ತಾನಂತೆ, ಹೋಗಿ ಎಂಥ ಬಾಲಕನ ಮುಖ ತಗೊಂಡ್ ಬರ್ಬೇಕು ಅಂದ್ರೆ ಅವನ ಮುಖ ಉತ್ತರ ದಿಕ್ಕಿನಲ್ಲಿರ್ಬೇಕು, ಮತ್ತೆ ಅವ್ರ ತಾಯಿ ಮಗುಗೆ ಬೆನ್ ಮಾಡಿ ಮಲಗಿರ್ಬೇಕು, ಅಂತ ಬಾಲಕನ ಮುಖನ ತಗೊಂಡ್ ಬನ್ನಿ ಅಂತ. ಆಗ ಅವರಿಗೆ ಆ ಥರ ಕಾಣಿಸಿದ್ದು ಹುಡುಕ್ತಾ ಹೋಗ್ತಾ ಇರ್ತಾರೆ. ಬಟ್ ಅವರಿಗೆ ಸಿಕ್ಕಿದ್ ಮಾತ್ರ ಆನೆ, ಆನೆ ಆ ಥರ ಇರೋದು ಕಾಣಿಸುತ್ತೆ. ಅದ್ರದ್ದು ಮುಖನ ಕಡ್ದು ತಗೊಂಡ್ ಬರ್ತಾರೆ. ಆಗ ಶಿವ ಆ ಮುಖನ ಗಣಪತಿಗೆ ಜಾಯಿಂಟ್ ಮಾಡಿ ಅದಕ್ಕೆ ಜೀವ ತುಂಬ್ತಾರೆ. ಆಗ ಪ್ರಥಮ ಪೂಜ್ಯ ದೇವರು ಗಣಪತಿ ಅಂತ ಒಂದು ಮಹಿಮೆನ ಪಡಿತಾರೆ. ಇಲ್ಲಿ ಇವಾಗ ಆಕ್ಷನ್ ನಡೀತಾ ಇದೆ.
Three sixty. Three eighty. Good. Five thirty.
Five thirty, five thirty one, five thirty three.
ಇಲ್ಲಿ ಗೌರಿ ಲಡ್ಡು, ಗಣಪತಿ ಲಡ್ಡು, ಹಾರ ಮತ್ತೆ ಕೆಲವು ಹಣ್ಣುಗಳನ್ನ ಆಕ್ಷನ್ ಹೋಗ್ತಾ ಇದ್ದಾರೆ.
Base price is six hundred. One thousand three.
Ganapati ಹಬ್ಬದ ಟೈಮ್ನಲ್ಲಿ ಗಣಪತಿನ ಯಾವ ರೀತಿ ನಾವು ಚೆನ್ನಾಗೆ welcome ಮಾಡ್ತೀವಿ, ಅದೇ ಥರ visarjane ಮಾಡಬೇಕಾದ್ರೂ ಕೂಡ ಅಷ್ಟೇ ಚೆನ್ನಾಗಿ ಅದನ್ನ ಕಳಿಸಿಕೊಡ್ಬೇಕು.
ಆಕ್ಷನ್ ಎಲ್ಲ ಮುಗೀತು. ಅದಾದಮೇಲೆ ಗಣಪತಿದು ಘೋಷಣೆ ಕೂಗ್ತಾ ಗಣಪತಿನ ವಿಸರ್ಜನೆಗೆ ಕಳಿಸ್ಕೊಟ್ವಿ. ಇವಾಗ ನೀವು ನೋಡ್ತಾ ಇರೋದು ಕ್ಲೇ ಗಣಪತಿ. ಆ್ಯಕ್ಚುಲಿ ನನ್ನ ಅಳಿಯ ಅಂದರೆ ನನ್ನ ಅಣ್ಣನ ಮಗ, ಅವನ ಸ್ಕೂಲ್ನಲ್ಲಿ ಕ್ಲೇ ಗಣಪತಿ ಮಾಡ್ಕೊಂಡು ಬರೋಕ್ಕೆ ಹೇಳಿದರು. ನಾನು ನನ್ನ ತಂಗಿ ಸೇರಿ ಈ ಕ್ಲೇ ಗಣಪತಿನ ಮಾಡಿದ್ದೀವಿ. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಾವು ಗಣಪತಿನ ಮಾಡಿರೋದು. ಇದು ಆ್ಯಕ್ಚುಲಿ ಹೋಮ್ ಮೇಡ್ ಕ್ಲೇ ಗಣಪತಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಆದರೆ ನಾವು ಗಣಪತಿನ ಮಾಡಿದ್ವಿ, ಬಟ್ ನಾವು ಲಿಂಗಪ್ಪನ ಮತ್ತು ಇಲ್ಚಪ್ಪ ಇಲಿನ ಮಾಡೋದು ಮರ್ತ್ವಿ. ಅದನ್ನು ಅಮ್ಮ ಮಾಡಿದ್ರು. ಇದು ದಾವಣಗೆರೆ ಮನೆ ರೋಡ್ನಲ್ಲಿ ಗಣಪತಿ ಇಡಬೇಕು ಅಂತ ಆ ರೋಡಲ್ಲಿರೋ ಮಕ್ಕಳೆಲ್ಲರೂ ಸೇರಿ ಇಲ್ಲಿ ಕಂಬ ನೆಟ್ಟು ಮೊದಲು ಪೂಜೆ ಮಾಡ್ತಾ ಇದ್ದಾರೆ. ಇದಾದಮೇಲೆ decoration ಸ್ಟಾರ್ಟ್ ಮಾಡಿ ಗಣಪತಿನ ತಗೊಂಡು ಬರ್ತಾರೆ. ಇಷ್ಟು ಚಿಕ್ಕವರಿದ್ದಾರೆ, ಬಟ್ ಅವ್ರದ್ದೊಂದು ಸ್ಪಿರಿಟ್ ಎನರ್ಜಿ ನೋಡಿದ್ರೆ ಖುಷಿ ಆಗತ್ತೆ. ಸೊ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಎಲ್ಲರೂ ಸೇರಿ ಈ ಆಲೋಚನೆನ ಮಾಡಿದ್ದಾರೆ. ಸೊ ಅವರಿಗೊಂದು ಹ್ಯಾಟ್ಸ್ ಆಫ್. ಹಾಗೆ ಈ ವಿಚಾರಕ್ಕೆ ಅವರ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿರೋದು ಕೂಡ ಒಳ್ಳೆ ವಿಚಾರ. ಈಗ ನೀವು ನೋಡ್ತಾ ಇರೋದು ದಾವಣಗೆರೆ ಮನೆಯಲ್ಲಿ ಮಾಡಿದಂಥ decoration, ಅಲ್ಲಿ ತಂದಿರೋ ಗಣಪತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣಪತಿ ಹಬ್ಬದ ಟೈಮ್ನಲ್ಲಿ ಕೆಲವು ಹೆಣ್ಮಕ್ಳಿಗೆ ಘೋಷಣೆ ಕೂಗಬೇಕು ಅಂತ ಇರುತ್ತೆ, ಆದರೆ ಯಾರು ಏನು ಅಂದ್ಕೊಳ್ತಾರೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆ ಥರ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಗಣಪತಿ ಹಬ್ಬ, ಗಣಪತಿ ಪೂಜೆ, ಮನಸ್ಸು ಬಿಚ್ಚಿ ಘೋಷಣೆನ ಕೂಗಿ ಗಣಪತಿ ಒಳ್ಳೇದು ಮಾಡ್ತಾನೆ. Thank you.